ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಮೊಟ್ಟೆ ಮಾಂಸಾಹಾರನ ಸಸ್ಯಾಹಾರನ ಈ ರೀತಿ ವಾದ ವಿವಾದಗಳು ನಡೀತಾ ಇರುತ್ತೆ. ಕೆಲವರು ಮೊಟ್ಟೆ ಸಸ್ಯಾಹಾರ ಅಂತಾರೆ, ಆ ರೀತಿ ವಾದ ಮಾಡ್ತಾರೆ. ಇನ್ನು ಕೆಲವರು ಮೊಟ್ಟೆ ಮಾಂಸಾಹಾರ ಅಂತ ವಾದ ಮಾಡ್ತಾರೆ. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು? ಇಷ್ಟಕ್ಕೂ ಮೊಟ್ಟೆ ಎಲ್ಲಿಂದ ಬರುತ್ತೆ ಒಂದು ಸಾರಿ ನೋಡೋಣ. ಮೊಟ್ಟೆ ಕೋಳಿಯಿಂದ ಬರುತ್ತೆ. ಮೊಟ್ಟೆ ಎಲ್ಲಿಂದ ಬರುತ್ತೆ? ಕೋಳಿಯಿಂದ ಬರುತ್ತೆ. ಮೊಟ್ಟೆ ಎಲ್ಲಿಂದ ಬರುತ್ತೆ? ಪಕ್ಷಿಗಳಿಂದ ಬರುತ್ತೆ. ಮೊಟ್ಟೆ ಎಲ್ಲಿಂದ ಬರುತ್ತೆ? ಕೆಲವು ಡೈನೋಸರಸ್ ಅನ್ನೋ ಪ್ರಾಣಿಗಳು, ಕೆಲವು ಉರ್ಗ, ಓತಿಕೆತ ಓತಿಕೆತ ಅಂತಿರಲ್ಲ ನೀವು, ಓತಿಕೆತನೋ ತೊನ್ನೆಕತನೋ ಓತಿಕೆತ ಅಂತಿರಲ್ಲ, ಅವು ಉರುಗ ಪ್ರಾಣಿಗಳು, ಅವು ಮೊಟ್ಟೆ ಇಡ್ತವೆ. ಹಾಗೆ ಸರ್ಪಗಳು, ಸರ್ಪಗಳು ನಾಗದೇವತೆ ಸರ್ಪ ನಾಗಕುಲ, ಅವುಗಳು ಮೊಟ್ಟೆ ಇಡ್ತವೆ. ಕೆಲವು ಪ್ರಾಣಿಗಳು ಮೊಟ್ಟೆ ಇಡ್ತವೆ. ಪ್ರಾಣಿಗಳು ಈಗ ಮೀನು, ಮೀನು ಪ್ರಾಣಿನ ಪಕ್ಷಿನ? ಮೀನು ಮೀನು ಗೊತ್ತಿರ್ಬೋದು ನಿಮಗೆ. ಹಾಗೆ ಕಪ್ಪೆ, ಕಪಾಲಕ್ಕ, ಕಪ್ಪೆ ನೀರಿನಲ್ಲಿರುತ್ತಲ್ಲ ಅದು ಪ್ರಾಣಿ ಅಲ್ವಾ? ಹಾಗೆ ಕೆಲವು ಮೊಟ್ಟೆಗಳನ್ನು ಇಡ್ತವೆ. ಈಗ ಉರುಗ ಸರ್ಪ ಅಂದರೆ ಉರುಗ ಜಾತಿಗೆ ಸೇರಿದ ಪ್ರಾಣಿಗಳು, ಸರೀಸೃಪಗಳು, ಪ್ರಾಣಿಗಳು, ಇವು ಮೊಟ್ಟೆಯನ್ನು ಇಡ್ತವೆ. ಹಾಗೆ ಪಕ್ಷಿಗಳು ಮೊಟ್ಟೆಯನ್ನು ಇಡ್ತವೆ ಅಲ್ವಾ? ಹೌದಾ ಇಲ್ವ? ಆದರೆ ಪಕ್ಷಿಗಳಲ್ಲೂ ಕೆಲವು ಮರಿ ಆಗ್ತವೆ, ಗೊತ್ತಾ ನಿಮಗೆ? ಯಾವುದು? ಬಾಹುಲಿ, ಬಾವಲಿ, ಬಾವಲಿ ಐತಲ್ಲ, ಬಾಹುಲಿ ಅಲ್ಲ ಬಾವಲಿ, ಬಾವಲಿ, ಬ್ಯಾಟ್, ಇಂಗ್ಲೀಷಲ್ಲಿ ಬ್ಯಾಟ್ ಅಂತಾರೆ, ಬ್ಯಾಟ್ ಮ್ಯಾನ್ ಇದೆ. ಬಾವಲಿ ಏನು ಮಾಡುತ್ತೆ? ಮರಿ ಆಗುತ್ತೆ ಅಲ್ವಾ? ಇಲ್ಲಿ ಮೊಟ್ಟೆ ಮಾಂಸಾಹಾರನ ಸಸ್ಯಾಹಾರನ ಈಗ ಹೇಳಿ ನೋಡೋಣ. ಅಲ್ಲ, ಪಕ್ಷಿಗಳಿಂದ ಬರುತ್ತೆ, ಪ್ರಾಣಿಗಳಿಂದ ಬರುತ್ತೆ ಮೊಟ್ಟೆ ಅಲ್ವಾ? ಇದನ್ನು ಸಸ್ಯಾಹಾರ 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 ಅಂದ್ರೆ ಹೆಂಗ್ರಿ ಹೇಳಿ? ಸಸ್ಯಾಹಾರ ಅಂದರೆ ಹೆಂಗೆ ನೀವೇ ಹೇಳಿ. ಆ ಸ್ಕೂಲುಗಳಲ್ಲೆಲ್ಲ ಕೊಡ್ತಾರೆ. ಪ್ರಜಾಪ್ರಭುತ್ವದ ಈ ದೇಶದಲ್ಲಿ ಸರ್ವಸಮಾನವಾಗಿ ಎಲ್ಲರನ್ನೂ ನೋಡಬೇಕು.
ಅಲ್ಲಿ ಬ್ರಾಹ್ಮಣರು ಇರ್ತಾರೆ, ಲಿಂಗಾಯತರು ಇರ್ತಾರೆ, ಪ್ಯೂರ್ ವೆಜಿಟೇರಿಯನ್ ಇರ್ತಾರೆ, ಸಸ್ಯಾಹಾರಿಗಳು, ಶುದ್ಧ ಸಸ್ಯಾಹಾರಿಗಳು ಮಕ್ಕಳಿರ್ತಾರೆ. ಆ ಮಕ್ಕಳ ಮುಂದೆ ಬೇರೆ ಮಕ್ಕಳಿಗೆ ಮೊಟ್ಟೆ ಕೊಡ್ತಾರೆ, ಇವರಿಗೆ ಬಾಳೆಹಣ್ಣು ಕೊಡ್ತಾರೆ, ಬಾಳೆಹಣ್ಣು. ಆದರೆ ಮಕ್ಕಳ ಮನಸ್ಸಲ್ಲಿ ಏನಿರುತ್ತೆ, ಅವ್ರಿಗೇನು ಗೊತ್ತಿರುತ್ತೆ? ಮಕ್ಕಳ ಮನಸ್ಸು ಮೃದುವಾಗಿರುತ್ತೆ. ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು, ಯಾವ್ದು ತಿನ್ನಬಾರ್ದು, ಯಾವ್ದು ತಿನ್ನಬೇಕು ಅವ್ಗೆ ಗೊತ್ತಿಲ್ಲ. ಆಸೆ ಅನ್ನೋದು ಎಲ್ಲ ಮಕ್ಕಳಿಗೂ ಇರುತ್ತೆ. ಆವಾಗ ಈ ಮಕ್ಕಳೇನು ಮಾಡೋದು, ಸಸ್ಯಾಹಾರಿ ಮಕ್ಕಳು, ಶುದ್ಧ ಶುದ್ಧ ಸಸ್ಯಾಹಾರಿ ಮಕ್ಕಳು ಅವರು ಮೊಟ್ಟೆ ತಿನ್ನೋದನ್ನು ನೋಡ್ತಾರೆ. ಅದರಲ್ಲಿ ಕೆಲವು ಮಕ್ಕಳೇನು ಮಾಡ್ತವೆ, ಆಸೆ ಪಡ್ತವೆ, ಮೊಟ್ಟೆ ನಾವು ತಿನ್ನಬೇಕಂತ. ಇಷ್ಟ ಇಷ್ಟಪಡಲ್ವ? ಹಾಂ, ಈ ರೀತಿ ಮಾಡ್ಬೋದಾ ಸರ್ಕಾರಗಳು? ಒಂದು ಸರ್ಕಾರ ಅಂದ್ರೇನು, ಪ್ರಜಾಪ್ರಭುತ್ವ ಅಂದ್ರೇನು? ಸರ್ವಸಮಾನವಾಗಿ ಎಲ್ಲ ಮಕ್ಳಿಗೂ ನೋಡಬೇಕು. ಎಲ್ಲರೂ ಏನು ಇಷ್ಟಪಡ್ತಾರೆ? ಬಾಳೆಹಣ್ಣು. ಬಾಳೆಹಣ್ಣು ತಿನ್ನಲಿ ಬಿಡಿ ಎಲ್ಲರೂ. ಮೊಟ್ಟೆ ಹಾಕ್ಕೊಡ್ತೀರಾ, ಭೇದ ಭಾವ ಮಾಡ್ತೀರಾ ನೀವು, ತಪ್ಪಲ್ವಾ? ಅದಕ್ಕೆ ಹೇಳೋದು, ಈ ಸರ್ಕಾರದಲ್ಲಿ ಕೂತಿರ್ತಾರಲ್ಲ ಈ ಕಮಂಗಿಗಳು ಅಂತಾರೆ ಇಂಥವ್ರನ್ನ. ಏನಂತಾರೆ? ಕಮಂಗಿಗಳು. ಅವ್ರ ತಲೆಗಳಲ್ಲಿ ಜೇಡಿ ಮಣ್ಣಿದೆ, ಸಗಣಿ ಇದೆ, ಲದ್ದಿ ಇದೆ, ಗೊತ್ತಿಲ್ಲ. ಈ ರೀತಿ ಇಷ್ಟು ಕಾಮನ್ ಸೆನ್ಸ್ ಇರಲ್ಲ, ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಂಡಿಲ್ಲ. ಏನು ಮಾಡ್ತೀರ? ಓಕೆ, ಇರಲಿ, ನಮಗೂ ಒಂದು ಒಳ್ಳೆ ಕಾಲ ಬರುತ್ತೆ, ಅವಾಗ ನೋಡ್ಕೊಳ್ಳೋಣ ಒಂದು ಕೈ. ಓಕೆನಾ? ಈಗ ನೋಡೋಣ. ನೋಡ್ರಿ, ಮೊಟ್ಟೆ ಮಾಂಸಾಹಾರ, ಅದು ಪಿಂಡ. ಪಿಂಡ ಅಂದ್ರೆ ಏನು ಗೊತ್ತೇನ್ರಿ? ಗರ್ಭವತಿ ಆಗ್ತಾರಲ್ಲ ಲೇಡೀಸು, ಗರ್ಭವತಿ ಆದಮೇಲೆ ಪಿಂಡ ಅಂತಾರೆ. ಈಗ ಹೆಣ್ಣಿನ ಇಪ್ಪತ್ತ್ಮೂರು ಕ್ರೋಮೋಸೋಮ್, ಗಂಡಿನ ಇಪ್ಪತ್ತ್ಮೂರು ಕ್ರೋಮೋಸೋಮ್, ಅವು ಸೇರಿ ಒಂದು ಕಣ ಆಗುತ್ತೆ, ಶೆಲ್ಸ್. ಎರಡು ಶೆಲ್ನಲ್ಲೇ ಅವು ಇರ್ತವೆ, ಅಂದರೆ ಜೀವಕೋಶಗಳಲ್ಲಿ. ಜೀವಕೋಶಗಳೆರಡು ಸೇರಿ ಒಂದಾಗುತ್ತೆ. ಒಂದು ಆಮೇಲೆ ಮಲ್ಟಿಪ್ಲೈ ಆಗಿ ದೊಡ್ಡದಾಗ್ತಾ ಹೋಗುತ್ತೆ. ಒಂದೂವರೆ ತಿಂಗಳಿಗೆಲ್ಲ ಅದು ಪಿಂಡ ಆಗಿ ರೆಡಿ ಆಗುತ್ತೆ. ಎಲ್ಲಿ? ಹೆಣ್ಣು ಹೆಂಗಸರ ಸ್ತ್ರೀಯರ ಗರ್ಭದಲ್ಲಿ. ಇದನ್ನು ನೀವು ಮಾಂಸಾಹಾರ ಅಂತೀರಾ, ಸಸ್ಯಾಹಾರ ಅಂತೀರಪ್ಪ? ನೀವು ಹೇಳಪ್ಪ, ಏನಂತೀರ? ಹಾಗೆ ಮೊಟ್ಟೆ ಕೂಡ ಅಷ್ಟೆ, ಅದೊಂದು ಪಿಂಡ ಅಲ್ವಾ? ಅದೊಂದು ಪಿಂಡ ಮೊಟ್ಟೆ ಅಂದರೆ. ಸಸ್ಯಾಹಾರ ಸಸ್ಯಾಹಾರ ಅಂತ ವಾದ ಮಾಡಿದ್ರೆ ತಿನ್ನೋರು ರೇ, ಮಾಂಸ ಕೂಡ ತಿಂತಾರೆ. ಯಾಕೆ ಮಾಂಸ ತಿಂತೀಯ ಅಂದರೆ, ನಾವೇನು ಕಟ್ ಮಾಡ್ತೀವಾ, ನಾವು ದುಡ್ಡು ಕೊಟ್ಟು ತರ್ತೀವಿ ಅಂದ ಒಬ್ಬ ನನಗೆ. ಅವನೇನೋ ದೇವ್ರನ್ನ ನೋಡಬೇಕು ನಾನು, ನನಗೆ ಕಲಿಸ್ಕೊಡಿ ಅಂತ, ವಿದ್ಯೆ ಕಲಿಸಿ ಅಂತ ಒಬ್ಬ ಕಾಲ್ ಮಾಡಿದ್ದ ನನಗೆ. ದೇವ್ರನ್ನ ನೋಡಬೇಕು ಗುರುಜಿ, ನನಗೆ ಕಲಿಸ್ಕೊಡಿ ಅಂದ. ನಾನು ಏನೇನು ಮಾಡ್ತೀಯಾ ಅಂದೆ. ನಾನ್ ವೆಜ್ ತಿಂತೀಯಾ ಅಂದೆ. ಹ್ಞೂ ತಿಂತೀನಿ ಅಂದ. ಅಲ್ಲಯ್ಯ, ನಾನ್ ವೆಜ್ ತಿಂತೀಯಾ, ಎಲ್ಲ ಮಾಡ್ತೀಯಾ, ದೇವ್ರನ್ನ ಹೆಂಗಯ್ಯ ನೋಡ್ತೀಯ ನೀನು? ತಪಸ್ಸು ಮಾಡಬೇಕು, ಇನ್ನೊಂದು ಮಾಡಬೇಕು, ಇನ್ನೊಂದು ಮಾಡಬೇಕು, ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಎಲ್ಲ ಇರುತ್ತೆ. ಅದೆಲ್ಲ ಮಾಡಬೇಕಂದ್ರೆ ನಾನ್ ವೆಜ್ ಎಲ್ಲ ಬಿಡಬೇಕಾಗುತ್ತೆ, ಬೀಡಿ ಸಿಗರೇಟು ಎಣ್ಣೆ ಹೊಡೆಯೋದು ಬಿಡಬೇಕಾಗುತ್ತೆ ಅಂತ ಹೇಳಿದೆ. ಅವಾಗ ಹೇಳ್ತಾನೆ ಆ ಹುಡುಗ, ನಾವು ದುಡ್ಡು ಕೊಟ್ಟಲ್ವ ತರೋದು ನಾನ್ ವೆಜ್ಜು, ನಮಗೆ ಹೆಂಗೆ ಪಾಪ ಬರುತ್ತೆ ಅಂತಾನೆ. ಏನು ಹೇಳೋದು, ನಾವೇನು ಸುಮ್ಮನೆ ತರ್ತೀವ ಅಂತಾನೆ. ಹಾಗೆ ಮೊದಲು ದಯೆ ಇರಬೇಕು, ಅನುಕಂಪ, ದಯೆ, ಕರುಣೆ. ಅವ್ರಿಗೆ ದೇವರು ಒಲಿಯೋದು, ಎಲ್ಲರಿಗೂ ಒಲಿಯಲ್ಲ, ನೆನ್ಪಿಟ್ಕೊಳ್ಳಿ. ತಿಪ್ಪರ್ಲಾಗ ಹಾಕಿದ್ರು ಒಲೆಯಲ್ಲ ಇವರೇ, ಬೇರೆಯವ್ರಿಗೆ ತಲೆ ಕೆಳಗಾಕಿ ಮೇಲೆ ಎತ್ತಿದ್ರು ಒಲಿಯಲ್ಲ. ನೀವೊಂದು ಪ್ರಶ್ನೆ ಕೇಳ್ಬೋದು, ಅಲ್ಲ ಗುರೂಜಿ ಬೇಡರ ಕಣ್ಣಪ್ಪ ನಾನ್ ವೆಜ್ಜೇ ತಗೊಂಡೋಗಿ ದೇವ್ರ ಮುಂದೆ ಇಡ್ತಾ ಇದ್ದ ಅಂತ ನೈವೇದ್ಯಕ್ಕೆ ಅಂತ, ಬೇಡರ ಕಣ್ಣಪ್ಪನಿಗೆ ಕಾಣಲಿಲ್ವ ದೇವರು ಶಿವ, ನೀವ್ಯಾಕೆ ಹಿಂಗೆ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಒಂದನೇದು. ಎರಡನೇದು, ಮಂತ್ರವಾದಿಗಳು ಅವರೆಲ್ಲ ಮಕ್ಕಳನ್ನು ಬಲಿ ಕೊಡ್ತಾರೆ, ಕುರಿ ಮೇಕೆ ಪ್ರಾಣಿಗಳನ್ನು ಬಲಿ ಕೊಡ್ತಾರಲ್ಲ, ಅವ್ರಿಗೆ ದೇವರು ಒಲಿಯಲ್ಲ ಅಂತ ನೀವು ಕೇಳ್ಬೋದು. ನಿಜ ಒಲಿಯುತ್ತೆ ಅವ್ರಿಗೆಲ್ಲ. ಆದರೆ ಮಾಂತ್ರಿಕರು ಶುದ್ರ ಮಾಂತ್ರಿಕರು ಅಂತ ಹೆಸರೈತೆ ಅವ್ರಿಗೆ. ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರೆ ಅವರು. ಆರಾಧಿಸೋದು ಅದೇ ಥರನೇ ಅಂತ ಇಟ್ಕೊಳ್ಳಿ. ಬೇರೆ ಥರ ಭೂತ ಪ್ರೇತ ಪಿಶಾಚಿಗಳು ಅವುಗಳನ್ನೆಲ್ಲ ಅವ್ರು ವಶ ಮಾಡ್ಕೊಳ್ತಾರೆ, ಅವ್ರ ಜೊತೆ ಅದೇ ಇರೋದು. ಲಾಸ್ಟಲ್ಲಿ ಎಲ್ಲಿಗೆ ಹೋಗ್ತಾರೆ ಅವರು? ನೀವೇ ಹೇಳಿ, ಯಾವುದೋ ಒಂದು ಭೂತ ಪ್ರೇತ ಪಿಶಾಚಿ ಹೋಗ್ಬೇಕು ಅವ್ರು ಸತ್ತೋದ್ರೆ ಅಲ್ವಾ? ಬೇಕಾದು? ಅದಕ್ಕೆ ಹೇಳೋದು, ನಾವು ದೇವರನ್ನು ದೇವತೆಗಳನ್ನು ಶುದ್ಧವಾಗಿರೋರನ್ನ ಆರಾಧಿಸಿದ್ರೆ ನಾವು ಅವ್ರ ಲೋಕ ಸೇರ್ತೀವಿ ಅಲ್ವಾ? ಫಿಲಮ್ ಸ್ಟಾರ್ಗಳನ್ನು ಆರಾಧಿಸಿದ್ರೆ ನಾವು ಅವ್ರ ಲೋಕ ಸೇರ್ತೀವಿ, ಅವ್ರ ಜೊತೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋಗ್ತೀವಿ. ರಾಜಕೀಯ ವ್ಯಕ್ತಿಗಳನ್ನು ರಾಜಕೀಯ ವ್ಯಕ್ತಿಗಳನ್ನು ಆರಾಧಿಸಿದ್ರೆ ನೀವು ಅಲ್ಲೇ ಸೇರ್ತೀರ. ದೇವತೆಗಳನ್ನು ಆರಾಧಿಸಿದ್ರೆ ದೇವಲೋಕಕ್ಕೆ ಹೋಗ್ತೀರ ಅಲ್ವಾ? ಯಾರು ಯಾವುದನ್ನು ಆರಾಧಿಸಿದ್ರೆ ಅಲ್ಲಿ ಹೋಗ್ತಾರೆ, ಯಾರು ಯಾವುದನ್ನು ಹಿಡಿದ್ರೆ ಅಲ್ಲಿಗೆ ಹೋಗ್ತಾರೆ ಅಲ್ವಾ? ಹೌದಾ ಇಲ್ವಾ? ನೀವು ವಾದ ಮಾಡಿಕೊಂಡು ಕಳ್ಳನ ಪಿಳ್ಳೆನೇಪ ಅಂತ ಕೆಲವರು ವಾದ ಮಾಡಿಕೊಂಡು Motte Sasya aahara ತಿನ್ಬೋದು, ಮಾಂಸ ನಾವು ದುಡ್ಡು ಕೊಡ್ತಾ ಇರ್ತೀವಿ, ನಾವೇನು ಕಟ್ ಮಾಡ್ತೀವ, ನಾವೇನು ಕೊಲೆ ಮಾಡ್ತೀವ ಅವುಗಳನ್ನ, ಯಾರೋ ಮಾಡ್ತಾರೆ ನಾವು ತಿಂತೀವಿ, ಈ ಥರ ಸಮರ್ಥನೆ ಸಮಜಾಯಿಸಿ ಕೊಟ್ಟರೆ ಹೆಂಗೆ ಹೇಳ್ರಿ? ಹಾಂ, ಹೆಂಗೆ ಹೇಳಿ ನೀವೇ ಹೇಳಿ. ನ್ಯಾಯನ ಧರ್ಮನ ಸತ್ಯನ ಹೇಳಿವ್ರೆ, ತಪ್ಪಲ್ವಾ? ನೋಡ್ರಿ, ಮೊಟ್ಟೆ ಅಂದರೆ ಒಂದು ಪಿಂಡ, ಅದು ಪಿಂಡ. ಹೆಣ್ಮಕ್ಳು ಗರ್ಭವತಿ ಆಗ್ತಾರಲ್ಲ, ಆಗ ಪಿಂಡ ಇರುತ್ತಲ್ಲ, ಅದೇ ಥರ ಮೊಟ್ಟೆ. ಮೊಟ್ಟೆನಲ್ಲಿ ಆಮೇಲೆ ಮರಿ ಬರುತ್ತೆ. ಅದೇನು ವಾಟೆ ಏನ್ರಿ? ಮಾವಿನಕಾಯಿ ವಾಟೆ ಏನ್ರಿ? ಮಾವಿನಕಾಯಿ ವಾಟೆನಾ? ಹಾಂ, ಅಲ್ಲ. ಯಾವುದೋ ಬೀಜನ ಅದು, ಕಡಲೆ ಬೀಜನ, ಕಡಲೆಕಾಯಿ ಬೀಜನ ಮೊಟ್ಟೆ ಅಲ್ಲ. ಕೋಳಿಯಿಂದ ಬರೋದು, ಪಕ್ಷಿಗಳಿಂದ ಬರೋದು, ಪ್ರಾಣಿಗಳಿಂದ ಬರೋದಲ್ವ ಮಾಂಸ ಅಲ್ವಾ? ಅಷ್ಟು ಕಾಮನ್ ಸೆನ್ಸ್ ಇರಲ್ವ ಹೇಳ್ರಿ? ಅವನು ಯಾರೋ ಡಾಕ್ಟ್ರ್ ಹೇಳ್ದ, ಇವನು ಯಾರೋ ಡಾಕ್ಟ್ರ್ ಹೇಳ್ದ ಅಂತಿರಲ್ರಿ. ಅವ್ರು ಯಾರು ಕರ್ಕೊಂಡು ಬರ್ರಿ ಇಲ್ಲಿ ನನ್ನ ಹತ್ರ, ಕೇಳೋಣ ಆಗಲಿ. ಹಾಂ, ಮೊದಲು ನಾವು ಉದ್ಧಾರ ಆಗೋಕ್ಕೆ ನೆಪಗಳು ಹೇಳ್ಕೊಂಡ್ರೆ ಉದ್ಧಾರ ಆಗ್ತೀರಾ ನಾವು ಜೀವನದಲ್ಲಿ? ನೋಡ್ರಿ, ಎಲ್ಲಿವರೆಗೂ ನೆಪ ಹೇಳ್ತೀವಿ, ಎಲ್ಲಿವರೆಗೂ ಸಮರ್ಥನೆ ಮಾಡ್ಕೊಳ್ತೀವಿ ಕೆಟ್ಟದನ್ನು, ಅಲ್ಲಿವರೆಗೂ ಉದ್ಧಾರ ಆಗಲ್ಲ. ಯಾವತ್ತೂ ಅದ್ರ ಬಗ್ಗೆ ತಿಳುವಳಿಕೆ ಪಡ್ಕೊಂಡು ಉದ್ಧಾರ ಆಗ್ಬೇಕಲ್ಲೇನ್ರಿ? ಹೌದಲ್ವ? ಮೊಟ್ಟೆ ಅಂದರೆ ಒಂದು ಪಿಂಡ. ಒಂದೇ ಒಂದು ನಿಮಿಷ.
ಮೊಟ್ಟೆ ಅಂದರೆ ಒಂದು ಪಿಂಡ, ಅದನ್ನು ತಿಂದರೆ ಪಾಪ ಏನೂ ಬರಲ್ಲ. ನಾನೇ ಹೇಳ್ತೀನಿ, ಮೊಟ್ಟೆನ ತಿಂದರೆ ಪಾಪ ಏನೂ ಬರಲ್ಲ, ಇನ್ನೂ ಮರಿ ಆಗಿರಲ್ಲ ಅದು. ಆದರೆ ಯಾವುದೋ ಹೆಣ್ಮಕ್ಳು ಗರ್ಭದಲ್ಲಿರ್ತಲ್ಲ ಪಿಂಡ, ಅದನ್ನು ತಿಂದಂಗೆ ಅದು ಇರೋದು ಹೇಳ್ಬಿಡ್ತೀನಿ. ಇದು ಒಂದನೇದು. ಹಂಗಂತ ಪಿಂಡನ ತಿಂದರೆ ಪಾಪ ಏನು ಬರಲ್ಲ, ಯಾಕಂದರೆ ಅದಕ್ಕಿನ್ನೂ ಮರಿ ಆಗಿರಲ್ಲ. ಮರಿ ಆದಮೇಲೆ ತಿಂದರೆ ಸ್ವಲ್ಪ ಪಾಪ ಆಗುತ್ತೆ. ಆದರೆ ಈಗ ನಿಮ್ಮ ಮೂಗಿಂದ ಗೊಣ್ಣೆ ತೆಗಿತೀರ, ಮೂಗಿಂದ ಗೊಣ್ಣೆ ತೆಗಿತೀರಲ್ಲ, ಅದು ಸಸ್ಯಾಹಾರನ ಮಾಂಸಾಹಾರನ ನೀವು ಹೇಳಿ. ಮೂಗಿಂದ ಗೊಣ್ಣೆ ತೆಗಿತೀರಲ್ಲ, ಅದು ಸಸ್ಯಾಹಾರನ ಮಾಂಸಾಹಾರನ? ಹಾಗೆ ಬಾಯಿಂದ ಕಫ ತೆಗಿತೀರಲ್ಲ, ಆಹ್ ಆಹ್ ಅಂತ ಕಫ ತೆಗಿತೀರಲ್ಲ, ಅದು ಮಾಂಸಾಹಾರನ ಸಸ್ಯಾಹಾರ ನೀವು ಹೇಳಿ. ಹೇಳಿ ನೀವು ಹೇಳಿ. ಹ್ಞೂ ಅದೇ ಥರ ಮೊಟ್ಟೆ, ಅದಕ್ಕೆ ಇದಕ್ಕೇನು ವ್ಯತ್ಯಾಸ ಇಲ್ಲ ಮೊಟ್ಟೆ. ಹಂಗಂತ ಗೊಣ್ಣೆನ ತಿಂದರೆ ಪಾಪ ಏನಿಲ್ಲ, ಗೊಣ್ಣೆನ ತಿಂದರೆ ಪಾಪ ಏನಿಲ್ಲ. ಈ ಚಿಕ್ಕ ಚಿಕ್ಕ ಮಕ್ಕಳು ನೋಡ್ರಿ, ಗೊಣ್ಣೆ ಬರ್ತಾ ಇರ್ತದೆ, ಅದನ್ನೇ ಹಂಗೆ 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 ನಾಲ್ಗೆ ತೆಗೆದು ಅದನ್ನೆಲ್ಲ ನೆಕ್ತಾ ಇರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು ಅಲ್ವಾ? ಪಾಪನಾ? ಪಾಪ ಇಲ್ಲ, ಆದರೆ ದಾರಿದ್ರ್ಯ, ದಾರಿದ್ರ್ಯ ವಕ್ರಿಸ್ಕೊಳ್ಳುತ್ತೆ, ದಾರಿದ್ರ್ಯ ವಕ್ರಿಸ್ಕೊಳ್ಳುತ್ತೆ. ಮೊಟ್ಟೆ ಮಾಂಸ ಇವೆಲ್ಲ ತಿಂದರೆ ದಾರಿದ್ರ್ಯ ವಕ್ರಿಸ್ಕೊಳ್ಳುತ್ತೆ ರೀ. ಇನ್ನೇನು, ಅದಕ್ಕೆ ಬರಬಾರ್ದು ರೋಗಗಳು, B P, sugar, kidney failure, liver failure, ಇನ್ನೊಂದು ಫೈಲರು ಇನ್ನೊಂದು ಫೈಲರು, ಹಾರ್ಟ್ ಫೈಲರು, ಆಪ್ರೇಷನ್ಗಳು ಆಪ್ರೇಷನ್ಗಳು ಆಪ್ರೇಷನ್ಗಳು, ಬರೀ ರೋಗಗಳೇ. ಯಾಕೆ? ಆಕ್ಸಿಡೆಂಟ್ಗಳು, ಆಕ್ಸಿಡೆಂಟ್ಗಳು ಯಾಕಾಗುತ್ತೆ? ಎರಡು ಕಾರಣ. ಒಂದು ಅಹಂಕಾರ, ಒಂದು ಅಹಂಕಾರದಿಂದ ಆಗುತ್ತೆ ಆಕ್ಸಿಡೆಂಟು, ಒಂದು ಒಂದೇ ಕಾರಣ. ಎರಡನೇ ಕಾರಣ ಅಚಾತುರ್ಯ. ಅಚಾತುರ್ಯ ಅಂದರೆ ಆಕಸ್ಮಿಕವಾಗಿ ನಾವು ಎಲ್ಲೋ ಎಲ್ಲೋ ನೋಡ್ಕೊಂಡು ಏನೋ ಮಾಡ್ಕೊಂಡು ಹೋಗ್ತೀವಿ, ಅಚಾತುರ್ಯ ಎರಡನೇದು. ಮೂರನೇದು ಆಕಸ್ಮಿಕ. ಆಕಸ್ಮಿಕ ಅಂದ್ರೇನು? ಅದೇ ಆಕಸ್ಮಿಕವಾಗಿ ಆಗುತ್ತೆ ಅವಘಡ, ಅದಕ್ಕೆಲ್ಲ ಕಾರಣ ಏನು? ಅಚಾತುರ್ಯ ಅಲ್ವಾ? ನಾಲ್ಕನೇದೇನು ಪಾಪಕರ್ಮ. ನಮ್ಮನ್ನು ಸುತ್ಕೊಂಡಿರುತ್ತೆ ಪಾಪಕರ್ಮ. ನಮ್ಮ ಸುತ್ತಲೂ ಯಾರು ಈ ಮಾಂಸ ಗಲೀಜಾಗಿರ್ತಾರೆ, ಪಾಪಕರ್ಮ ಮಾಡ್ತಾರೆ, ಅವ್ರ ಸುತ್ತ ಏನು ಪುಣ್ಯಶಕ್ತಿಗಳಿರ್ತಾವೇನ್ರಿ? ಏನು ದೈವಿ ಶಕ್ತಿ ಇರುತ್ತಾ? ಬರೀ ಪೂಜೆ ಮಾಡಿಬಿಟ್ರೆ, ಹೋಗಿ ದೇವ್ರನ್ನ ಕೇಳ್ಕೊಬಿಟ್ರೆ, ಗುರುಗಳು ಹೋಗಿ ನಮಸ್ಕಾರ ಮಾಡಿಬಿಟ್ರೆ ಅದೇನು ಒಳ್ಳೇದಾಗ್ಬಿಡುತ್ತಾ? ಆಗಲ್ಲ ರೀ. ಅವ್ರವ್ರು ಮಾಡಿದ ಪುಣ್ಯ ಅವ್ರ ತಲೆ ಮೇಲೆ ಇರುತ್ತೆ, ಅವ್ರವ್ರು ಮಾಡಿದ ಪುಣ್ಯ ಅವ್ರ ತಲೆ ಮೇಲೆ ಇರುತ್ತೆ, ಅವ್ರ ಹಿಂದೆ ಇರುತ್ತೆ. ಅವ್ರವ್ರು ಮಾಡಿದ ಪಾಪ ಅವ್ರ ಹಿಂದೆ ಇರುತ್ತೆ. ನಾನೇನೂ ಪಾಪ ಮಾಡಲ್ಲ, ಏನೂ ಪಾಪ ಮಾಡಲ್ಲ, ಏನೂ ಪಾಪ ಮಾಡಲ್ಲ ಅನ್ನೋ ಅನ್ನೋದು, ತಿನ್ನೋದು ತಿನ್ನೋದು, ಕುಡಿಯೋದು ಕುಡಿಯೋದು, ಮಾಡೋದು ಮಾಡೋದು, ನಾನೇನು ಪಾಪನೇ ಮಾಡಲ್ಲ, ತುಂಬ ಒಳ್ಳೆಯವರು ಅನ್ನೋದು ಯಾವ ಲೆಕ್ಕದಲ್ಲಿ ರೀ?
ಅದಕ್ಕೆ ಬದಲಾಗ್ರಿ, ನಿಮ್ಮೊಳ್ಳೋದಕ್ಕೆ ನಾವು ಹೇಳೋದು. ನೀವೆಲ್ಲ ಚೆನ್ನಾಗಿದ್ರೆ ಮಳೆ ಮಳೆ ಬೆಳೆ ಗಾಳಿ ಬರುತ್ತಲ್ವ, ಎಲ್ಲರೂ ಒಳ್ಳೇದಾಗುತ್ತಲ್ವ, ದೇಶ ಉದ್ಧಾರ ಆಗುತ್ತಲ್ವ. ಸಮರ್ಥನೆ ಬಿಟ್ಬಿಡಿ. ಓಕೆ, ಈಗ ನೋಡೋಣ. ಮೊಟ್ಟೆ ನೋಡ್ರಿ ದಾರಿದ್ರ, ಗೊಣ್ಣೆ ಬ ಗೊಣ್ಣೆ ತೆಗಿತೀವಲ್ಲ ಅದು ದಾರಿದ್ರ, ಕಫ ತೆಗಿತೀವಲ್ಲ ಅದು ದಾರಿದ್ರ, ಅದನ್ನೆಲ್ಲ ತಿನ್ನಬಾರ್ದು. ಮೊಟ್ಟೆ ಕೂಡ ಅಷ್ಟೇ. ಮಾಂಸಗಳು ಅಂತೂ ಪಾಪನೇ, ಮಾಂಸ ತಿಂದರೆ ಪಾಪನೇ, ಕಟ್ಟಿಟ್ಟ ಬುತ್ತಿ ಪಾಪ ನಮ್ಮ ಹಿಂದೆ ಬರುತ್ತೆ. ಬದಲಾಗಿ ಗುರುಗಳು ಸಿಕ್ಕಿದಾಗ ಆ ಗುರುಗಳ ಮಾತು ಕೇಳಿ ಸ್ವಲ್ಪ ಒಳ್ಳೇದಾಗುತ್ತೆ. ನಿಮ್ಮೊಳ್ಳೇದಕ್ಕೆ ಹೇಳೋದು ನಾವು. ನೀವು ಚೆನ್ನಾಗಿರ್ಬೇಕಲ್ವನ್ರಿ? ನೀವು ಚೆನ್ನಾಗಿದ್ರೆ ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ನಂಬಿದವರು ಅವರೆಲ್ಲ ಚೆನ್ನಾಗಿರ್ತಾರೆ ಅಲ್ವಾ? ಮೊದಲು ನೀವು ಬದಲಾಗಿ ಬದಲಾಗಿ ಆಮೇಲೆ ಅವ್ರನ್ನೂ ಬದಲಾಯಿಸಿ, ಎಲ್ಲರೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿಲ್ವ? ಹಾಂ, ಮೊದಲು ಸಮರ್ಥನೆ ಬಿಟ್ಬಿಡಿ, ಸಮರ್ಥನೆ ಬಿಟ್ಬಿಡಬೇಕು. ಪಾಪಕರ್ಮಗಳು ಮಾಡೋದು ಸಮರ್ಥನೆ ಮಾಡ್ಕೊಳ್ಳೋದು, ಉದ್ಧಾರ ಆಗ್ತಾರನ್ರಿ. ಕಳ್ತನ ಕಳ್ತನ ಮಾಡೋದು ಸಮರ್ಥನೆ ಮಾಡ್ಕೊಳ್ಳೋದು, ಕೊಲೆ ಮಾಡೋದು ಸಮರ್ಥನೆ ಮಾಡ್ಕೊಳ್ಳೋದು, ಇನ್ನೊಬ್ರಿಗೆ ವಂಚನೆ ಮಾಡೋದು ಸಮರ್ಥನೆ ಮಾಡ್ಕೊಳ್ಳೋದು, ಇನ್ನೊಬ್ಬರ ಮೇಲೆ ಕಲ್ಚಪಡಿ ಎಳಿಬಾರ್ದು, ಇನ್ನೊಂದರ ಮೇಲೆ ಕಲ್ಚಪಡಿ ಎಳಿಬಾರ್ದು. ಓಕೆನಾ? ಈಗ ಅರ್ಥ ಆಯ್ತಾ? ಮೊಟ್ಟೆ ಪಾಪ, ಮೊಟ್ಟೆ ಪಾಪ ಅಲ್ಲ, ನಾನೇ ಹೇಳ್ತೀನಿ. ಆ ಮೊಟ್ಟೆ ತಿನ್ಬಿಟ್ರೆ ಏನು ನರಕಕ್ಕೆ ಹೋಗಲ್ಲ ನೀವು. ಆದರೆ ದರಿದ್ರ ಕಣಯ್ಯ, ದರಿದ್ರ ಯಾಕೆ ಬೇಕು? ಈಗ ಮಹಾಲಕ್ಷ್ಮಿ ಒಲಿಬೇಕು ಅಲ್ವಾ? ಅಷ್ಟೈಶ್ವರ್ಯ ಮಾತ್ರ ಒಲಿಬೇಕಂದ್ರೆ ಶುದ್ಧವಾಗಿರ್ಬೇಕು ಮನೆ, ನೀವು ಶುದ್ಧವಾಗಿರ್ಬೇಕು. ಶಿವ ಒಲಿಬೇಕು, ಶಿವ ಪರಮಶಿವನ ಒಲಿಬೇಕಂದ್ರೆ ನೀವು ಯಾವಾಗೂ ಶುದ್ಧನಾಗಿರಬೇಕು, ಶುದ್ಧವಾಗಿರ್ಬೇಕು. ನೀವು ಯಾವಾಗೂ ಶುದ್ಧವಾಗಿರಬೇಕು. ಕೆಲವ್ರು ಹೇಳ್ತಾರೆ, ನಾವು ಮಾಂಸ ತಿಂತೀವಿ ಸ್ವಾಮಿ ಇಲ್ಲ ಅನ್ನಲ್ಲ, ಮೊಟ್ಟೆ ತಿಂತೀವಿ ಸ್ವಾಮಿ ಇಲ್ಲ ಅನ್ನಲ್ಲ, ದೇವ್ರನ್ನ ಆರಾಧಿಸ್ತೀವಿ, ಸೋಮವಾರ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಸೋಮವಾರ ಮಾಂಸ ತಿನ್ನಲ್ಲ, ಶನಿವಾರ ತಿನ್ನಲ್ಲ ಅಂತಾರೆ. ಶುಕ್ರವಾರ ಶುದ್ಧವಾಗಿ ಪೂಜೆ ಮಾಡ್ತೀವಿ, ಯಾಕೆ ದೇವ್ರು ಒಲೆಯಲ್ಲ ಅಂತಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ರೀ, ದೇವರು ನಿಮ್ಗೆ ಹೇಳಿ ಹೇಳಿ ಬರ್ತಾನಾ ಹೇಳಿ? ಏನು ನೀವು ಹೇಳಿದ ಟೈಮ್ಗೆ ದೇವ್ರು ಬರ್ತಾನನ್ರಿ? ಶುಕ್ರವಾರ ನೀವು ಹೇಳಿದ ಟೈಮ್ಗೆ ದೇವ್ರು ಬಂದ್ಬಿಡ್ಬೇಕು, ಸೋಮವಾರ ನೀವು ಹೇಳಿದ ಟೈಮ್ಗೆ ದೇವ್ರು ಬಂದ್ಬಿಡ್ಬೇಕು, ಶನಿವಾರ ನೀವು ಹೇಳಿದ ಟೈಮ್ಗೆ ದೇವ್ರು ಬಂದ್ಬಿಡ್ಬೇಕಾ? ಹಂಗಲ್ರಿ. ನೀವು ಮಲ್ಕೊಂಡಿದ್ರೆ ರಾತ್ರಿ ಹೊತ್ತು ನಿದ್ದೆ ಮಾಡ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ, ನೀವು ಮಲ್ಕೊಂಡು ರಾತ್ರಿ ಹೊತ್ತು ಆವಾಗ ಬಂದು ದೇವ್ರು ಎಬ್ಬಿಸ್ಬೇಕು ನಿಮ್ಮನ್ನ. ಆದರೆ ದೇವ್ರಿಗೆ ಇಷ್ಟ ಇರುತ್ತೆ ನಿಮ್ಮನ್ನ ಎಬ್ಸೋಕ್ಕೆ, ಎಬ್ಬಿಸಿ ಏನೋ ಒಂದು ವರ ಕೊಡೋಕ್ಕೆ. ಆದರೆ ನೀವು ನಾನ್ ವೆಜ್ ತಿನ್ಬಿಟ್ಟು ಮೊಟ್ಟೆ ತಿನ್ಬಿಟ್ಟು ಮಲ್ಬಿಟ್ಟಿದ್ರೆ ಹೇಳ್ರಿ, ಹೇಳಿ, ನಾನ್ ವೆಜ್ ತಿನ್ಬಿಟ್ಟು ಮೊಟ್ಟೆ ತಿನ್ಬಿಟ್ಟು, ಮೊಟ್ಟೆ ಅವತ್ತು ನಿಮ್ಮ ಮನೆಯಲ್ಲಿ ಮಾಂಸಾಹಾರ ಮಾಡಿ ಮೊಟ್ಟೆ ಸಾರು ಮಾಡಿ ತಿಂದು ಮಲಗಿರ್ತೀರ. ದೇವರು ಅವತ್ತು ಮುಹೂರ್ತ ಇಟ್ಟಿರ್ತಾನೆ, ಗ್ರಹ ಬಲಗಳು ನಕ್ಷತ್ರಗಳೆಲ್ಲ ಅವತ್ತೇ ಇರುತ್ತೆ. ಏನೋ ನಿಮ್ಗೆ ಅದೃಷ್ಟ ಬರೋಕ್ಕೆ ಒಂದು ಅವಕಾಶ ಇರುತ್ತೆ, ಮುಹೂರ್ತ ಫಿಕ್ಸ್ ಮಾಡಿರ್ತಾರೆ ದೇವರು ಯಾವುದೋ ಒಂದು ದಿನ, ಅದು ಮಂಗಳವಾರನೋ ಭಾನುವಾರನೋ ಯಾವುದೋ ಒಂದು ದಿನ.
ಏನೋ ಆವತ್ತು ಮುಹೂರ್ತ ಇರುತ್ತೆ, ಗ್ರಹ ಬಲಗಳು ನಕ್ಷತ್ರಗಳೆಲ್ಲ ಚೆನ್ನಾಗಿರುತ್ತೆ ನಿಮ್ಮ ಹೆಸರಲ್ಲಿ. ಅವತ್ತು ದೇವರು ಪ್ರತ್ಯಕ್ಷ ಆಗಿ ನಿಮ್ಗೆ ವರ ಕೊಡೋಕ್ಕೆ ರೆಡಿ ಇರ್ತಾನೆ. ಅಥವಾ ಯಾರೋ ನಮ್ಮಂಥ ಗುರುಗಳು ನಿಮ್ಮ ಮನೆ ಹತ್ರ ಬಂದು ನಿಮ್ಮ ಮನೆ ಒಳಗೆ ಬಂದು ನಿಮ್ಗೆ ಆಶೀರ್ವಾದ ಮಾಡಿ ನಿಮಗೆ ಎಲ್ಲ ಒಂದು ಒಳ್ಳೆಯ ವರ ಕೊಟ್ಟು ಹೋಗೋಕ್ಕೆ ರೆಡಿ ಇರ್ತಾರೆ. ಆದರೆ ನಮ್ಮಂಥ ಗುರುಗಳು ನೀವು ಮಾಂಸ ಸಾ ಮಾಡಿದರೆ ಮನೆಯಲ್ಲಿ ನಾವು ಆ ಮನೆ ಹತ್ರ ಬಂದ ತಕ್ಷಣ ವಾಸನೆ ಗೊತ್ತಾದ ತಕ್ಷಣ ಹಂಗೆ ವಾಪಸ್ ಹೊರಟೋಗ್ತೀವಿ. ನಿಮ್ಮ ಮನೆಯಲ್ಲಿ ನೀರು ಕೂಡ ಕುಡಿಯಲ್ಲ ನಾವು. ನೀರು ಕೂಡ ನೀವು ನೀರು ಕೊಡ್ತೀನಿ ಅಂದರೂ ನಾವು ಕುಡಿಯಲ್ಲ ಆ ಟೈಮಲ್ಲಿ. ನಮಗೇನಾದರೂ ಮಾಂಸದ ವಾಸನೆ ಬಂದರೆ ನನಗಂತೂ ಗೊತ್ತಾಯ್ತನ್ರಿ. ಅಲ್ಲಿಗೆ ಒಂದು ಒಳ್ಳೆಯ ಅವಕಾಶನ ನೀವು ಕಳ್ಕೊಂಡ್ರಿ. ದೇವ್ರು ಯಾವಾಗ ಬರ್ತಾನೋ ಹೇಳೋಕ್ಕೆ ಬರೋಲ್ಲ, ಅದೃಷ್ಟ ಯಾವಾಗ ಬರುತ್ತೋ ಹೇಳೋಕ್ಕೆ ಬರೋಲ್ಲ. ಹೇಳಿ ಹೇಳಿ ಬರುತ್ತನ್ರಿ ಅದೃಷ್ಟ ಬರೋಲ್ಲ. ಗುರುಗಳು ಯಾವಾಗ ಬರ್ತಾರೋ ಆಶೀರ್ವಾದ ಮಾಡೋಕ್ಕೆ ಹೇಳೋಕ್ಕೆ ಬರೋಲ್ಲ. ಅಂದಮೇಲೆ ನೀವು twenty four hour into seven twenty four hour into seven ಅಂದರೆ ವಾರದಲ್ಲಿ ಇಪ್ಪ ದಿನ ದಿನನಿತ್ಯ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ವಾರದಲ್ಲಿ ವಾರ ಪೂರ್ತಿ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀವು ಎಚ್ಚರಿಕೆಯಿಂದ ಇರಬೇಕು. ದೇವ್ರಿಗಾಗಿ ಗುರುಗಳಿಗಾಗಿ ನೀವು ಕಾಯ್ತಾ ಇರಬೇಕು, ದಾರಿದ್ರ್ಯ ಇಲ್ದಿರಾ. ಅದಕ್ಕೆ ಮೊಟ್ಟೆ ತಿನ್ನಬೇಡಿ ಅನ್ನೋದು. ಮೊಟ್ಟೆ ತಿಂದರೆ ಪಾಪ ಅಲ್ಲ, ಆದರೆ ದಾರಿದ್ರ್ಯ ಇರುತ್ತೆ. ದಾರಿದ್ರ್ಯ ಇದ್ದರೆ ಗುರುಗಳ ಆಶೀರ್ವಾದ, ಒಳ್ಳೆ ದೈವಿ ಶಕ್ತಿ ಆಶೀರ್ವಾದ ನಿಮ್ಗೆ ಲಭಿಸಲ್ಲ. ಅದರಲ್ಲೂ ಮಾಂಸ ತಿಂದರೆ ಅಂತ ಅವ್ರು ಆ ಕಡೆ ಸುಳಿಯೋದೆಲ್ಲ ಬಿಡ್ರಿ. ಈಗ ಹೇಳಿ, ನಿಮಗೆ ಸಿಕ್ಕಿದ ಅವಕಾಶಗಳು ವೇಸ್ಟ್ ಆಗುತ್ತೆ. ಅದು ಆಗಬಾರ್ದು ಅನ್ನೋ ಹಿತದೃಷ್ಟಿಯಿಂದ ಈ ಒಂದು ಸಬ್ಜೆಕ್ಟು ನಾನು ನಿಮ್ಮ ಹತ್ರ ಹೇಳ್ತಿರೋದು ಅಷ್ಟೇ ಹೊರತು ಬೇರೆ ಇನ್ನೇನೋ ನೀವೆಲ್ಲನ ತಿನ್ಕೊಂಡು ಎಲ್ಲನ ಹೋಗಿ ಸ್ವಾಮಿ ನನಗೇನು, ನೀವು ತಿನ್ಕೊತೀರಾ, ಆ ಮೂಟೆ ನಿಮ್ಮ ಹಿಂದ್ಗಡೆ ಇರುತ್ತಲ್ವ, ನನ್ನಿಂದನೇ ಬರುತ್ತೆ ಮೂಟೆ ಇಲ್ಲ. ನೀವು ಪುಣ್ಯ ಕಟ್ಕೊಂಡ್ರೆ ಅದು ನಿಮ್ದಾಯ್ತಪ್ಪ, ನನಗೇನು ಬರುತ್ತಾ? ನೀವು ಪಾಪ ಕಟ್ಕೊಂಡ್ರೆ ನನಗೆ ಬರುತ್ತಾ? ನಿಮಗೆ ತಾನೇ. ನನಗೇನಪ್ಪ ಹೊಟ್ಟೆ ಊರಿನಾ? ನೀವು ತಿಂದ್ರೆ, ನೀವು ಪಾಪ ಕಟ್ಕೊಂಡ್ರೆ, ನೀವು ಪುಣ್ಯ ಕಟ್ಕೊಂಡ್ರೆ ನನಗೆ ಹೊಟ್ಟೆ ಊರಿನ? ಖಂಡಿತ ಅಲ್ಲ. ನಾನೊಬ್ಬ ಗುರುವಾಗಿ ನಿಜ ಹೇಳಬೇಕು, ಸುಳ್ಳು ಹೇಳ್ಬಾರ್ದು ಅಂತ ನಿಮಗೆ ನಿಜ ಹೇಳಿದ್ದೀನಿ. ನೀವೇನಾದರೂ ತಿಳ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಸರಿನಾ? ಈಗ ಅರ್ಥ ಆಯ್ತಾ? ದಾರಿದ್ರ್ಯ ಕೂಡ ನಮ್ಮ ಹಿಂದೆ ಇರಬಾರ್ದು, ಬರೀ ಪಾಪ ಅಷ್ಟೇ ಅಲ್ಲ, ದಾರಿದ್ರ್ಯ ಕೂಡ ನಮ್ಮ ಹಿಂದೆ ಇರಬಾರ್ದು. ಅಂದರೆ ಶುದ್ಧವಾಗಿರ್ಬೇಕು ನಾವು ಯಾವಾಗಲೂ. ಒಳ್ಳೆಯ ಊಟ ತಿನ್ನಬೇಕು, ಒಳ್ಳೆಯ ಹಣ್ಣು ಹಂಪಲು ತಿನ್ನಬೇಕು, ಮನೆ ಎಲ್ಲ ಶುದ್ಧವಾಗಿ ಇಟ್ಕೋಬೇಕು. ಸುಗಂಧ ಅಂದರೆ ಊದುಬತ್ತಿ, ಅಗರಬತ್ತಿ ಇರುತ್ತಲ್ಲ, ಸ್ಯಾಂಡಲ್, ಮೈಸೂರು ಸ್ಯಾಂಡಲ್, ಅವೆಲ್ಲ ಚೆನ್ನಾಗಿ ಒಳ್ಳೆ ಗುರುಭಕ್ತಿ ಇರಬೇಕು. ನೋಡ್ರಿ, ಮೈ ಮದ್ದೂರು, ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ, ಕೊಳ್ಳೇಗಾಲ, ಟಿ ನರಸೀಪುರ ಆ ಏರಿಯಾ ಜನ ಗುರುಗಳಂದರೆ, ನಮ್ಮಂಥ ಗುರುಗಳಂದರೆ ಎಷ್ಟೋ ಭಯಭಕ್ತಿ, ಒಳ್ಳೆ ಒಳ್ಳೆ ಸಂಸ್ಕಾರ ಇರ್ತಾರೆ ಆ ಕಡೆ ಎಲ್ಲ. ಗೊತ್ತಾಯ್ತಾ? ಎಲ್ಲ ಕಲೀರಿ, ಎಲ್ಲರೂ ಕಲೀರಿ. ಇನ್ನೂ ಬೇರೆಯವರೆಲ್ಲ ಬೆಂಗಳೂರು ಈ ಕಡೆ ಇನ್ನೂ ಬೇರೆ ಬೇರೆ ಕಡೆ ಇದ್ದಾರೆ, ಇಲ್ಲ ಅನ್ನಲ್ಲ, ಕಡಿಮೆ ಈ ಕಡೆ ಎಲ್ಲ, ಆ ಕಡೆ ಜಾಸ್ತಿ, ಒಳ್ಳೆ ಜಾಸ್ತಿ. ಓಕೆ, ಒಳ್ಳೇದಾಗಲಿ. ಮೊಟ್ಟೆ ಮಾಂಸಾಹಾರ.
ಅರ್ಥ ಮಾಡ್ಕೊಳ್ಳಿ. ಒ ಏನಾದರೂ ನೀವು ಬರೆಯೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಗೊತ್ತಾಯ್ತಾ? ಏನಾದರೂ ಸಲಹೆ ಕೇಳಬೇಕಂದ್ರೆ ನಾನು ನಂಬರ್ ಕೊಡ್ತೀನಿ, ತಗೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳೇನಿದ್ರೆ ಬರೀರಿ ಕಾಮೆಂಟ್ ಬಾಕ್ಸಲ್ಲಿ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗಂದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ರೆ ಓಕೆ, ಗ್ರೇಟ್. ಇಲ್ಲಿವರೆಗೂ ನೀವು ಈ ವಿಡಿಯೋ ಕೇಳಿದರೆ ಗ್ರೇಟ್. ಲೈಕ್ ಮಾಡೋದು ಮರಿಬೇಡಿ. ನೀವು ವಿಡಿಯೋ ನೋಡ್ತೀರಾ ಕಷ್ಟಪಟ್ಟು, ಸಬ್ಸ್ಕ್ರೈಬು ಮಾಡ್ಕೊಂಡಿರ್ತೀರ, ನಾನು ಹಾಕೋ ವೀಡಿಯೋಗಳು ನೋಡ್ತಿರ್ತೀರ, ಲಾಸ್ಟಲ್ಲಿ ಮರ್ತೋಗ್ಬಿಟ್ಟು ಲೈಕ್ ಮಾಡಲ್ಲ. ಆವಾಗ ನನಗೆ ಹೆಂಗೆ ಗೊತ್ತಾಗಬೇಕು? ನಾನು ಅಂದ್ಕೊಳ್ಳೋದು ಲೈಕೇ ಬರ್ತಿಲ್ಲ, ಲೈಕೇ ಬರ್ತಿಲ್ಲ ಅಂತ ಅಲ್ವಾ? ಹಂಗೆ ಮಾಡಬೇಡಿ. ಓಕೆ, ನಿಮಗೆ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಕರೆಕ್ಟಾಗಿರ್ಬೇಕಂದ್ರೆ ಶುದ್ಧವಾದ ಆಹಾರಗಳನ್ನು ಸೇವಿಸಿ. ಶುದ್ಧವಾದ ಆಹಾರ ಅಂದರೆ ಸಸ್ಯಾಹಾರ, ಗೆಡ್ಡೆ ಗೆಣಸು, ಕಾಳು ಕಡಿ, ಸಸ್ಯಾಹಾರ, ಸೊಪ್ಪು ಸೌದೆ, ಇದು ಫಸ್ಟ್ ಹ್ಯಾಂಡ್ಲು. ಅದೇ ಮೊಟ್ಟೆ ಮಾಂಸ ಇದು ಸೆಕೆಂಡ್ ಹ್ಯಾಂಡ್ಲು. ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಓಕೆನಾ? ಆರೋಗ್ಯ ಭಾಗ್ಯ ಲಭಿಸ್ಬೇಕಂದ್ರೆ ಸಸ್ಯಾಹಾರ, ಹಣ್ಣು ಹಂಪಲ, ತರಕಾರಿಗಳು ಒಳ್ಳೆಯದು. ಓಕೆ ಇವರೇ, ಒಳ್ಳೇದಾಗಲಿ ನಿಮಗೆ, ಒಳ್ಳೆಯ ಲೋಕ ಸಿಗಲಿ ನಿಮಗೆ ಮುಂದೆ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಆಗಲಿ. ಓಕೆನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.